ಇನ್ನೊಂದು ಕಡೆ ಗಿಲ್ಲಿ ನಟನ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಗಿಲ್ಲಿ ನಟ ಈಗ ನಾನು ಮನೆಯಿಂದ ಹೊರ ಹೋಗ್ತೀನಿ ಬಿಗ್ ಬಾಸ್ ಅಂತ ಹೇಳಿ ಕೇಳ್ಕೊಳ್ತಿದ್ದಾರೆ. ಇನ್ನೊಂದು ಕಡೆ ಬಿಗ್ ಬಾಸ್ ಸೀಸನ್ 10ಲ್ಲೂ ಕೂಡ 11ನಲ್ಲೂ ಕೂಡ ಇದೇ ಘಟನೆ ನಡೆದಿತ್ತು. ವಿನಯ್ ಆ ಸಂದರ್ಭದಲ್ಲಿ ನನಗೆ ಡೋರ್ ತೆಗೀರಿ ಬಿಗ್ ಬಾಸ್, ನಾನು ಹೊರಗೆ ಹೋಗ್ತೀನಿ ಅಂತ ಹೇಳಿದ್ರು. ಇದೇ ಸಂದರ್ಭ ಈಗ ಮತ್ತೆ ಗಿಲ್ಲಿ ನಟ ಮೂರನೇ ವಾರಕ್ಕೆ ಕ್ರಿಯೇಟ್ ಆಗಿದೆ. ಹೌದು, ಇದು ಫಿನಾಲೆ ವೀಕ್ ಆಗಿರೋದ್ರಿಂದ ಸದ್ಯ ಅಶ್ವಿನಿ ಮತ್ತು ಇವರ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆ ನಡೆದಿದೆ. ಈ ಹೆಣ್ಮಕ್ಳ ಕೈಲಿ ಗುದ್ದಾಡೋದಕ್ಕಾಗಲ್ಲ, ಈ ಆಂಟಿಯ ಕೈಲಿ ಹೊಡೆದಾಡೋಕ್ಕೂ ನಮ್ಮ ಕೈಲಿ ಆಗ್ತಿಲ್ಲ, ಬಿಗ್ ಬಾಸ್ ದಯವಿಟ್ಟು ನನಗೆ ಹೊರಗೆ ಬಿಟ್ಬಿಡಿ, ನಾನು ಹೋಗ್ಬಿಡ್ತೀನಿ ಅಂತೇಳಿ ಡೋರ್ನ ಬಳಿ ಹೋಗಿ ಡೋರ್ನ ಜೋರಾಗಿ ನಾಕ್ ಮಾಡ್ತಾರಂಥ ದೃಶ್ಯಾವಳಿ ಈಗ OTTಲಿ ಕಂಡು ಬರ್ತಾ ಇದೆ. ಲೈವ್ ದೃಶ್ಯಾವಳಿಗಳಲ್ಲಿ ಕಂಡು ಬರ್ತಾದೆ. ಬಟ್ ವಾಲ್ಯೂಮಲ್ಲಿ ಮ್ಯೂಟ್ ಮಾಡೋದ್ರಿಂದ ಏನೋ ಒಂದು ಗಲಾಟೆ ನಡ್ಕೊಂಡು ಆಗ್ತಿರೋದು ಗೊತ್ತಾಗಿದೆ. ಅಲ್ಲಿ ಇನ್ನು ಬಾತ್ರೂಮ್ ಏರಿಯಾದಲ್ಲಿ ಅಶ್ವಿನಿ ಕೂಗಾಡ್ಕೊಂಡು ಬರ್ತಿರೋದು, ಕೈ ಸನ್ನೆ ಮಾಡ್ಕೊಂಡು ಬರ್ತಿರೋಂಥದ್ದು ಇಲ್ಲಿ ಕಾಣ್ತಾ ಇರೋವಂಥದ್ದು. ಅಶ್ವಿನಿ ಮತ್ತು ಗಿಲ್ಲಿ ನಟ ನಡುವೆ ಬಾತ್ರೂಮ್ ಕ್ಲೀನ್ ಮಾಡೋ ವಿಚಾರಕ್ಕೆ ಇಲ್ಲಿ ಗಲಾಟೆ ನಡೆದಿದೆ. ಇದು ದೊಡ್ಡ ಮಟ್ಟಿಗೆ ಮಾತಿನ ಬಿರುಸು ತಿರುವು ಪಡೆದುಕೊಂಡಿದ್ದರಿಂದ ಇದು ಈ ಹಂತಕ್ಕೆ ತಿರುಗಿಕೊಂಡಿದೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿರೋಂಥದ್ದು. ಇದೇ ಕಾರಣಕ್ಕಾಗಿ ಗಿಲ್ಲಿ ನಟ ಅವರು ಸದ್ಯ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿ ಹೊರ ಕಾಣ್ತಾ ಇದೆ. ಸದ್ಯ ಡೋರ್ ಇನ್ನೂ ಓಪನ್ ಆಗಿಲ್ಲ, ಆದರೆ ಡೋರ್ ತೆಗಿಲೇಬೇಕು ಅಂತೇಳಿ ಹಠ ಹಿಡಿದು ಅಲ್ಲೇ ಕೂತ್ಬಿಟ್ಟಿದ್ದಾರೆ ಗಿಲ್ಲಿ ನಟ. ಆಗ ನಿಮ್ಮ ಪ್ರಕಾರ ಇವರಿಬ್ಬರಲ್ಲಿ ಯಾರು ಹೊರಗೆ ಹೋಗ್ಬೇಕು? ಅಶ್ವಿನಿ ಹೋಗ್ಬೇಕಾ, ಗಿಲ್ಲಿ ಹೋಗ್ಬೇಕಾ? ಕಮೆಂಟ್ ಮಾಡಿ.